ಆಕಾಶವಾಣಿ. ವಿಶ್ವ ರಂಗಭೂಮಿ ದಿನಾಚರಣೆ ಪ್ರಯುಕ್ತ ವಿಶೇಷ ಕಾರ್ಯಕ್ರಮ ರಂಗ ಸಂಭ್ರಮ. ನಿರೂಪಣಾ ಧ್ವನಿ ಶರಣಬಸವ ಚೋಳಿನ್. ಕೇಳಿ ವಿಶೇಷ ಕಾರ್ಯಕ್ರಮ ರಂಗ ಸಂಭ್ರಮ.
ಗಜವದನ ಹೇ ರಂಭ ವಿಜಯಧ್ವಜ ಶತರವಿ ಪ್ರತಿಭಾ ಗಜವದನ ಹೇ ರಂಭ ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ ಆದಿ ಪ್ರೇಕ್ಷಕನೇ ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ ಆದಿ ಪ್ರೇಕ್ಷಕನೇ ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ ಆ ಪ್ರೇಕ್ಷಕನೇ ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ ಸ್ವೀಕರಿಸೈ ನಾಟಕ ಮೋದಕ ಸ್ವೀಕರಿಸೈ ನಾಟಕ ಮೋದಕ ನಾಟಕ ಮೋದಕ ನಾಟಕ ಮೋದಕ ನಾಟಕ ಮೋದಕ ನಾಟಕ ಮೋದಕ.
ಇಂದು ಜಾಗತಿಕ ರಂಗಭೂಮಿ ದಿನಾಚರಣೆ. ಅಂತಾರಾಷ್ಟ್ರೀಯ ರಂಗಸಂಸ್ಥೆ 1962ರಿಂದಲೂ ಆಚರಿಸುತ್ತಾ ಬಂದಿರುವ ಈ ದಿನ ರಂಗಕಲೆಯ ಮಹತ್ವವನ್ನು ಸಾರುವ ದಿನ. ಕಲಾವಿದರು ತಮ್ಮ ಕಲಾ ಪ್ರೌಢಿಮೆಯನ್ನ ರಂಗದಿಂದ ನೇರವಾಗಿ ಪ್ರೇಕ್ಷಕರಿಗೆ ತಲುಪಿಸುವ ಪರಿ ಬೆರಗು ಹುಟ್ಟಿಸುವಂತಹದ್ದು. ಖ್ಯಾತ ನಾಟಕಕಾರ ನಿರ್ದೇಶಕ ಬಿ.ವಿ. ಕಾರಂತ್ ಅವರು ಹೇಳಿರುವಂತೆ, ಸಿನಿಮಾ ವ್ಯಕ್ತಿತ್ವವನ್ನು ದೊಡ್ಡದಾಗಿ ಪರದೆಯ ಮೇಲೆ ಬಿಂಬಿಸಿದರೆ ಟೆಲಿವಿಷನ್ ಚಿಕ್ಕದಾಗಿ ತೋರಿಸುತ್ತದೆ. ನೈಜವಾಗಿ ಎದುರಿಗೆ ಬಂದು ಪ್ರೇಕ್ಷಕರಿಗೆ ರೋಮಾಂಚನ ನೀಡುವವ ರಂಗ ಕಲಾವಿದ, ಎಂಟೆದೆಯ ದಿಟ್ಟ. ಬನ್ನಿ, ಈ ಶುಭ ಸಂದರ್ಭದಲ್ಲಿ ಹಲವು ಹಿರಿಯರ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಯೋಣ. ಹಿರಿಯ ಸಾಹಿತಿ, ಖ್ಯಾತ ನಾಟಕಕಾರ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್.
ಪ್ರಪಂಚದ ರಂಗ ದಿನ ಅಥವಾ ರಂಗ ದಿನಾಚರಣೆಯನ್ನ ಆಚರಿಸ್ತಾ ಇದ್ದಾರೆ. ಕಾವ್ಯೇಶು ನಾಟಕಂ ರಮ್ಯಂ ಅಂತ ಹೇಳಿ ಕಾವ್ಯಗಳಲ್ಲೇ ಬಹಳ ಉತ್ತಮವಾದದ್ದು ಮತ್ತು ರಮ್ಯವಾದದ್ದು ಯಾವುದು ಅಂದ್ರೆ ನಾಟಕ ಅಂತ ಹೇಳಿ ಪ್ರತ್ಯೇಕವಾಗಿ ವರ್ಣನೆ ಮಾಡ್ತಾ ಬಂದವರು. ಜನಪದ ರಂಗಭೂಮಿಗಳಲ್ಲಿ ಕಂಪನಿ ನಾಟಕಗಳು ಹುಟ್ಟುತ್ತಾ ಹುಟ್ತಾನೆ ಶೇಕ್ಸ್ಪಿಯರ್ ಮುಂತಾದವರ ಪರಿಚಯ ಆದ ಮೇಲೆ ಬರವಣಿಗೆ ನಾಟಕಗಳು, ಹವ್ಯಾಸಿ ರಂಗಭೂಮಿ ಹುಟ್ಟುಕೊಂಡದ್ದು ತೀರಾ ಇತ್ತೀಚೆ. ಸಾಹಿತ್ಯಕ್ಕೆ ಪ್ರಮುಖವಾದಂತ ಗಮನ ಕೊಟ್ಟಂತಹ ರಂಗಭೂಮಿ ಆಗಿತ್ತಿದು. ರಂಗಭೂಮಿ ಬೇಕು ಅಂತ ಹೇಳತ್ತಂದ್ರೆ ಅದಕ್ಕೆ ಜೀವ ಬೇಕು. ಅಂತ ಒಂದು ರಂಗಭೂಮಿಯನ್ನ ಹುಟ್ಟಿಸೋದಕ್ಕೆ ನಮ್ಮ ಯುವಕರು ಮುಂದೆ ಬರಲಿ ಅಂತ ನಾನು ಹಾರೈಸ್ತೇನೆ. ನಮಸ್ಕಾರ.
ಕುಮಾರ ಸ್ವಾಮಿ ನೋಡಿಕೊಂಡು ಗೆಳೆತವ್ವ ಪೂಜೆ ಮಾಡೋಣ.
Professor R Bhimsen.
ಈಗ ಕರ್ನಾಟಕ ನಾಟಕ ಅಕಾಡೆಮಿ ಕಲೆ ರಂಗಭೂಮಿ ಉಳಿವಿಗಾಗಿ ಹಲವಾರು ರೀತಿಯಲ್ಲಿ ಪ್ರಯತ್ನವನ್ನ ನಡೆಸ್ತಾ ಇದೆ. ರಾಜ್ಯದ ಬೇರೆ ಬೇರೆ ಕಡೆ ನಡೆಯುವಂತ ನಾಟಕಗಳಿಗೆ ಪ್ರೋತ್ಸಾಹಧನವನ್ನು, ವಿವಿಧೆಡೆ ರಂಗಾಸಕ್ತ ವಿದ್ಯಾರ್ಥಿಗಳಿಗೆ ನಾಟಕ ರಚನಾ ಶಿಬಿರವನ್ನು ಏರ್ಪಡಿಸುವುದಾಗಲಿ, ಅಭಿನಯ ತರಬೇತಿ ಶಿಬಿರವನ್ನು ಏರ್ಪಡಿಸೋದಾಗಲಿ, ರಂಗ ನೇಪಥ್ಯ ಶಿಬಿರಗಳನ್ನು ಏರ್ಪಡಿಸೋದಾಗಲಿ, ರಂಗಗೀತ ಶಿಬಿರಗಳನ್ನು ಏರ್ಪಡಿಸೋದಾಗಲಿ ಇತ್ಯಾದಿ ಕಾರ್ಯಕ್ರಮಗಳ ಮೂಲಕ ಇಡೀ ರಾಜ್ಯದಾದ್ಯಂತ ನಾಟಕ ಮತ್ತು ರಂಗಭೂಮಿ ಸಂಬಂಧಿಸಿದ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡ್ತಾ ಬರ್ತಾ ಇದೆ. ರಂಗ ಚಟುವಟಿಕೆಗಳು ಚೆನ್ನಾಗಿ ನಡೀತಾ ಇದೆ. ದೊಡ್ಡ ದೊಡ್ಡ ಊರುಗಳಲ್ಲಿ ಭರ್ಜರಿಯಾಗಿ ನಾಟಕೋತ್ಸವಗಳು, ದೊಡ್ಡ ದೊಡ್ಡ ನಾಟಕಗಳು, ಈ ತರದ ಎಲ್ಲ ಕಾರ್ಯಕ್ರಮಗಳು ಕೂಡ ಚಟುವಟಿಕೆಯಾಗಿ ನಡೆದಿದ್ದು, ಮಾರ್ಚ್ 27 ವಿಶ್ವದ ಎಲ್ಲ ರಂಗಕರ್ಮಿಗಳು ಮಹತ್ತರವಾದ ದಿನ ಅಂತಂದ ಹೇಳಿ ಆಚರಿಸ್ತಾ ಇರುವಂತದ್ದು. ಈ ಕಾಲದಲ್ಲಿ ರಂಗಕರ್ಮಿಗಳ ಕಲ್ಪನಾ ಶಕ್ತಿ ಮತ್ತಷ್ಟು ಹುರಿಗೊಂಡಿದೆ. ಅದರಿಂದಾಗಿ ಹೊಸ ಮಾದರಿಯ ಹೊಸ ಮಾಧ್ಯಮಗಳ ಮೂಲಕ ರಂಜನೆಯ ಜೊತೆಗೆ ನೋಡುಗರ ಮನಮುಟ್ಟುವ ಹಲವು ಹೊಸ ದಾರಿಗಳನ್ನು ರಂಗಕರ್ಮಿಗಳು ಕಂಡುಕೊಂಡಿದ್ದಾರೆ. ಅದಕ್ಕಾಗಿ ನಾವು ಅಂತರ್ಜಾಲ ಎಂಬ ಹೊಸ ತಂತ್ರಜ್ಞಾನಕ್ಕೂ ಧನ್ಯವಾದ. ಮತ್ತೆ ಮತ್ತೆ ಹೊಸ ಚೈತನ್ಯದ ಜೊತೆಗೆ, ಹೊಸ ವ್ಯಾಖ್ಯಾನಗಳ ಜೊತೆಗೆ ಈ ಜಗತ್ತು ಹೊಸದಾಗಿ ಅರ್ಥೈಸುವ ರಂಗಪ್ರಯೋಗಗಳು ಬರುತ್ತಲೇ ಇರುತ್ತವೆ ಮತ್ತು ಅವು ನೋಡುಗರ ತಿಳುವಳಿಕೆಯನ್ನು ಹೆಚ್ಚಿಸುತ್ತಲೇ ಇರುತ್ತವೆ.
ಎನ್ನಾಣೆಗು ನೀ ಎನ್ನ ರಾಣಿ, ನಾನೇ ರಾಜ. ಆಹಾ ಓಹೋ ಆಹಾ ಓಹೋ ಆಹಾ ಮುನಿಸಿನೇ ಕೊಕ್ಕಾಣೆ ಮಾರಮ್ಮ ನಾಣೆ ಜಾಣೆ.
ಆಕಾಶವಾಣಿ ಧಾರವಾಡದ ಹಿರಿಯ ಕಲಾವಿದರ ಮಾತುಗಳನ್ನು ಕೇಳೋಣ.
ಎಲ್ಲ ರಂಗಾಸಕ್ತರಿಗೆ ನಮಸ್ಕಾರ. ಆತ್ಮೀಯರೇ, ವಿಶ್ವ ರಂಗಭೂಮಿ ದಿನಾಚರಣೆಯ ನಿಮಿತ್ತ ರಂಗ ಚಟುವಟಿಕೆಗಳ ಬಗ್ಗೆ ಒಂದಿಷ್ಟು ವಿಚಾರ ವಿಮರ್ಶೆ ಮಾಡುವಂತಹ ಸಮಯ. ನಮ್ಮೊಂದಿಗೆ ನಮ್ಮ ಉತ್ತರ ಕರ್ನಾಟಕದ ಒಬ್ಬ ಪ್ರಮುಖ ಕಲಾವಿದರು, ಆಕಾಶವಾಣಿಯ ಕಲಾವಿದರು ಆಗಿರುವಂತಹ ಶ್ರೀ ಸದಾಶಿವ ಜನಗೌಡರ್ ಅವರಿದ್ದಾರೆ. ಸಾಕಷ್ಟು ರಂಗಭೂಮಿಗೆ ಸೇವೆಯನ್ನ ಸಲ್ಲಿಸಿದಂತವರು. ನಮಸ್ಕಾರ ಹಿರಿಯ ರಂಗ ಕಲಾವಿದರಂತಹ ಶ್ರೀ ಸದಾಶಿವ ಜನಗೌಡರ್ ಅವರಿಗೆ.
ನಮಸ್ಕಾರ. ನಮಸ್ಕಾರ.
ತಾವು ಅನೇಕ ದಶಕಗಳಿಂದ ರಂಗಭೂಮಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತವರು. ಈ ರಂಗಭೂಮಿಯೆಡೆಗೆ ತಾವು ಆಕರ್ಷಿತರಾದದ್ದು ಹೇಗೆ?
ಫಸ್ಟ್ ನಾನು ವಿಲೇಜ್ ನಮ್ದು ಧಾರವಾಡ ತಾಲೂಕು ಕಬ್ಬೇನೂರ್ ಹಳ್ಳಿ ರೀ. ಬೆಳಗಾವ್ ಕ್ಯಾಂಪ್ಗೆ ಏಣಿಗೆ ಬಾಳಪ್ಪನವ್ರ ಕಂಪನಿ ಇತ್ತು. ನಮ್ ತಂದೆ ಹೆಸರು ಸಿದ್ದನಗೌಡ ಪರ್ವತಗೌಡ ಜನಗೌಡ್ರ, ತಾಯಿ ಪಾರ್ವತಿಯವ್ವ ಸಿದ್ದನಗೌಡ ಜನಗೌಡ್ರು. ರೈತಕಿ ಕುಟುಂಬ ನಮ್ದು, ಕೃಷಿ ಕುಟುಂಬ. ನಾನು ಚಿಕ್ಕವನಿದ್ದಾಗ ಒಂದ್ ಎರಡ್ ಮೂರ್ ಹಳ್ಳಿಯಲ್ಲಿ ಡ್ರಾಮಾ ಮಾಡಿದ್ದೆ ನಮ್ಮ ಊರಾಗ. ನಾನು ಪ್ರೇಮ ಬಂಧನ, ಆದರ್ಶ ಪ್ರೇಮ, ಅವಾಗೆಲ್ಲರೂ ಜನಕ್ಕೆ ನನಗೆ ಬಹಳ ಚಂದ ಮಾಡ್ತಾನೆ ಸದಾಶಿವಗೌಡ ಪಾರ್ಟ್ ನಾಟಕದಾಗ ಎಲ್ಲ ಮುಂದೆ ಸಿನಿಮಾಕ್ಕದು ಹೋಗ್ಬೋದು ಅಂತೆಲ್ಲ ಒಂದ್ ಸ್ವಲ್ಪ ಪ್ರೋತ್ಸಾಹ ಕೊಟ್ರಿ.
ರಂಗಭೂಮಿಯಿಂದ ಬಹಳ ಕಲಿತೇನ್ರಿ ನಾನು. ಅದು ಸುಮಾರು 63ನೇ ಇಸ್ವಿ ಇರ್ಬೇಕ್ರಿ. ಅವಾಗ ಇನ್ನೇನ್ ಮಾಡುದು ಅಂತ ಹೇಳಿ ಹೋಗಿ ಏಣಿಗೆ ಬಾಳಪ್ಪನವ್ರ ಕಂಪನಿಯಲ್ಲಿ ಸೇರ್ಕೊಂಡ್ಬಿಟ್ಟೆ. ಅಲ್ಲೇ ಸಣ್ಣ ಪುಟ್ಟ ಪಾತ್ರ ಮಾಡುದು, ಆಮೇಲೆ ರಂಗಭೂಮಿ ಕಸ ಹೊಡೆದೇನ್ರಿ, ಸ್ಟೇಜು ಪ್ರಚಾರ ಮಾಡೇನಿ. ಅಲ್ಲಿಂದ ಸ್ಟಾರ್ಟ್ ಆಯ್ತು ನಂದು. ಅಲ್ಲಿಂದ ಹಂಗ ಒಂದ್ ಸ್ವಲ್ಪ ಸಣ್ಣ ಸಣ್ಣ ಪಾತ್ರಗಳು ಏಣಿಗೆ ಬಾಳಪ್ಪನ ಕಂಪನಿಯಲ್ಲಿ ಕೊಟ್ಕೊಂತ ಬಂದ್ರು. ಆಮೇಲೆ ಹಂಗ ದೊಡ್ಡ ಪಾತ್ರಗಳು ಕೊಟ್ಕೊಂತ ಬಂದು ನಂದು ಹಂಗೆ ಅದೇ ವೃತ್ತಿಯಲ್ಲಿ ನಂದು ಪ್ರಾರಂಭ ಆಯ್ತು ಜೀವನ. ಮುಂದೆ ಹೆಸರಾಂತ ಕಂಪನಿಗಳಾದ ಚಿತ್ರಗಿ ಗಂಗಾಧರ ಶಾಸ್ತ್ರಿಗಳ ಕಂಪನಿ, ಆಮೇಲೆ ಸುಳ್ಳು ದೇಸಾಯಿಗಳ ಕಂಪನಿ, ವೀರೇಶ್ವರ ನಾಟ್ಯ ಸಂಘ ಗದಗ, ಬುಡಿಗೇರಿ ಕಂಪನಿ, ಸುಮಾರು ಕಂಪನಿಗಳೆಲ್ಲ ಒಳ್ಳೊಳ್ಳೆ ಪಾತ್ರಗಳು ಸಿಕ್ಕು ನನಗ. ಹಾಸ್ಯ ಪಾತ್ರನೂ ಸಿಕ್ಕು, ಹೀರೋ ಪಾತ್ರನೂ ಸಿಕ್ಕು, ಎಲ್ಲಾ ತರದ ಪಾತ್ರಗಳನ್ನು ಮಾಡಿ ಜನ ಮನ್ನಣೆ ಜಾಸ್ತಿ ಆಯ್ತು ನನಗೆ, ಹೆಚ್ಚು ಬರಾಕತ್ತು ಏನೋ ಆ ರಂಗಭೂಮಿ ಸೇವೆಯಿಂದ. ನಿನ್ನೊಲುಮೆಯಿಂದಲೇ, ಬೆಳದಿಂಗಳಾಗಿ ಬಾ, ಆಕಾಶ ದೀಪ, ಇಂಥವೆಲ್ಲ ಅಲ್ಲಿನೂ ಪಾತ್ರ ಮಾಡಿದೆ, ಅಲ್ಲಿಯೂ ಸಹಿ ಅನಿಸ್ಕೊಂಡೆ. ಅಣ್ಣ ಅವ್ರು ಕೂಡ ಒಂದ್ 2-3 ಪಿಕ್ಚರ್ ಮಾಡಿದ್ದಾರೆ ನಾನು.
ಯಾವ್ಯಾವು?
ಗುರಿಯಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದೆ, ನರಸಿಂಹರಾಜು. ಅವಾಗೆಲ್ಲ ಕಂಪನಿಗಳಿಗೆ ಬರ್ತಿದ್ರಿ ಅವ್ರು, ದೇಶಾರ್ ಕಂಪನಿಗೆ ಹೊರನೋಡಿ ಹೆಣ್ಕೊಡು ನಾಟಕದಲ್ಲಿ. ಆ ನಾಟಕ ಬಹಳ ಹೆಸರಾಯ್ತು.
ಈಗ ನೀವು ಅನೇಕ ಪಾತ್ರಗಳನ್ನ ಮಾಡ್ತಾ ರಂಗಭೂಮಿಯೊಳಗ ಸಾಕಷ್ಟು ಸೇವೆಯನ್ನ ಮಾಡಿದಿರಿ. ರಂಗಭೂಮಿ ಸೇವೆ ತೃಪ್ತಿಯನ್ನ ತಂದು
ತೃಪ್ತಿ ಅನಿಸ್ತದೆ. ನಾನು ರಂಗಭೂಮಿಯಿಂದ ಬಹಳ ಕಲಿತೆ, ಬಹಳ ಅನುಭವ. ಜನ ಹೇಗಿರುತ್ತೆ ಎಲ್ಲಾ ಕಡೆನೂ ತಿರುಗಾಡಿ ತಿರುಗಾಡಿ ಎಲ್ಲಾ ಕಡೆನೂ ನನ್ಗೆ ಬಹಳ ಅನುಭವ ಆಯ್ತು. ಹೌದ್ರಿ, ಹೌದು.
ಆಕಾಶವಾಣಿಯಲ್ಲಿ ಎಷ್ಟು ವರ್ಷದಿಂದ ಯಾವ್ಯಾವ ತರದ ಪಾತ್ರಗಳನ್ನ ಮಾಡ್ತಾ ಬಂದಿದ್ದೀರಿ?
ಸುಮಾರು ನಾನು ಎಲ್ಲಾ ತರದ ಪಾತ್ರಗಳನ್ನು ಮಾಡೇನ್ರಿ. ಆಕಾಶವಾಣಿ 78ನೇ ಇಸ್ವಿಯಿಂದ ನನ್ನ ಆಡಿಷನ್ ಆದದ್ದು ಸಿಕ್ಕೇ ದುಂಗ್ರ ರಾಷ್ಟ್ರೀಯ ನಾಟಕ. ಕೆ.ಎಸ್. ನರಸಿಂಹಸ್ವಾಮಿಗಳು ಅವರು ಒಂದು ಕಾದಂಬರಿಯಲ್ಲಿ ಬರ್ದಾರ್ರಿ, ನೊಂದವರು ಬೆಂದವರು ಗೆಲ್ಲದವರಿಲ್ಲದವರೆಲ್ಲ ಕಲೆಗಾರರಾಗಿ ಹರಿ ಕರ್ಮಭೂಮಿಯಲ್ಲಿ. ಕಲೆ ಇವರ ಕೈಬಿಟ್ಟ ನೂರಾರು ಭಾಗ್ಯಗಳ ನೂರರೊಳಗೊಂದು ಬೆಲೆ.
ಹಿರಿಯ ರಂಗಭೂಮಿ ಕಲಾವಿದರಾದ ಶ್ರೀ ಸದಾಶಿವ ಜನಗೌಡರ್ ಅವರೊಂದಿಗೆ ಸಂದರ್ಶನ ಕೇಳಿದ್ರಿ. ಸಂದರ್ಶಿಸಿದವರು ಡಾ ಶಶಿಧರ ನರೇಂದ್ರ.
ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ. ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ.
ಹಿರಿಯ ರಂಗಕರ್ಮಿ ಶ್ರೀಮತಿ ಮಾಲತಿ ಸುಧೀರ್.
ರಂಗಭೂಮಿಯಲ್ಲಿ ಮೂರು ಬಣ್ಣಗಳ ಹಚ್ಕೊಂಡು ಪಾತ್ರ ಮಾಡುವ ಪ್ರತಿಯೊಬ್ಬ ಕಲಾವಿದನಿಗೂ ಇದು ಸಲ್ಲಬೇಕಾದ ಗೌರವ. ನಾವು ಒಂದು ರಂಗಭೂಮಿಯ ಸೇವೆ ಮಾಡ್ತಾ ಇದ್ದೀವಿ, ರಂಗತಾಯಿನ ನೆನೆಸ್ತಾ ಇದ್ದೀವಿ ಅಂತ ಹೇಳಿ ಈ ಏನು ವಿಶ್ವ ರಂಗಭೂಮಿಯ ದಿನಾಚರಣೆ ಮಾಡ್ತೀವಿ ಮಾರ್ಚ್ 27ನೇ ತಾರೀಕಿಗೆ, ಇದು ಬಹಳ ಸಂಭ್ರಮದ ದಿವಸ. ಹಾಗೆ ಕಲಾವಿದರಿಗೆ ವಿಶ್ವ ರಂಗಭೂಮಿ ದಿನಾಚರಣೆಯು ಒಂದು ಹಬ್ಬದ ರೂಪದಲ್ಲಾಗಿದೆ. ಎಲ್ಲರಿಗೂ ಒಂದು ಸಂತೋಷ. ನಮ್ಮ ಆಕಾಶವಾಣಿಯವರು ಅದನ್ನ ಪ್ರಸಾರ ಮಾಡೋದಕ್ಕೋಸ್ಕರ ನಮ್ಮಂತ ಕಲಾವಿದರನ್ನ ಗುರುತಿಸಿ ನೀವು ಒಂದೆರಡು ಮಾತಾಡ್ಬೇಕು ಅಂತ ಹೇಳ್ತಾರಲ್ಲ ಕೂಡ, ಅದಕ್ಕೆ ಆಕಾಶವಾಣಿಯವರಿಗೆ ಕೂಡ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು, ಅಭಿನಂದನೆಗಳು.
ಈರೇಳು ಭುವನಮಂ ಬೆಳಗುವ ದಿವ್ಯ ಸ್ವರೂಪನಂ ಕಂಡೆ ನಾನು.
ಕಂಡೆನ್ನ ಕಂಗಳ ಬರ.
ಮೈಸೂರು ಆಕಾಶವಾಣಿಯ ಕೊಡುಗೆ ಇಲ್ಲಿದೆ. ಹಿರಿಯ ರಂಗಕರ್ಮಿಗಳಾದ ಎಚ್.ಎಸ್. ಉಮೇಶ್ ಹಾಗೂ ಎಸ್.ಆರ್. ರಮೇಶ್ ಅವರನ್ನ ಈ ಸಂದರ್ಭದಲ್ಲಿ ಸಂದರ್ಶಿಸುತ್ತಾರೆ ಪ್ರಭುಸ್ವಾಮಿ ಮಳಿಮಠ್.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ವಿಶ್ವ ರಂಗಭೂಮಿ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಶ್ರೀಯುತ ಎಚ್.ಎಸ್. ಉಮೇಶ್ ಅವರಿದ್ದಾರೆ, ಹಾಗೆ ಶ್ರೀಯುತ ಎಸ್.ಆರ್. ರಮೇಶ್ ಅವರಿದ್ದಾರೆ. ಶ್ರೀಯುತ ಎಚ್.ಎಸ್. ಉಮೇಶ್ ಅವರು ರಂಗಭೂಮಿಯನ್ನು ಅವಗತ ಮಾಡಿಕೊಂಡವರು, ಹಿರಿಯ ರಂಗಕರ್ಮಿಗಳಾಗಿ ಇವತ್ತಿಗೂ ಕೂಡ ಹೊಸ ಆಯಾಮಗಳನ್ನು ಹುಡುಕುವತ್ತ ಅವರು ಸಾಕ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಇವತ್ತು ನಾವು ರಂಗಭೂಮಿಯನ್ನ ನೋಡೋದಾದ್ರೆ ಹೇಗೆ ಅದು ಮತ್ತೆ ಮೇಲೆದ್ದು ಬರ್ತಾ ಇದೆ ಅನ್ನೋದನ್ನು ಗಮನಿಸ್ತೀರಿ ತಾವು.
ಇದು ತುಂಬಾ ಅಪರೂಪದ ಪ್ರಸಂಗವನ್ನ ವಿಶೇಷವಾಗಿ ರಂಗಭೂಮಿಯ ಜಿಜ್ಞಾಸುಗಳಿಗೆ ತಂದುಕೊಟ್ಟಿದೆ ಅಂತ ನಾನು ಭಾವಿಸ್ತೇನೆ. ನಾಟಕ ಹೇಗೆ ಹುಟ್ಕೊಳ್ತು? ನಾವು ಸಾಮಾನ್ಯವಾಗಿ ರಂಗಭೂಮಿಯ ಇತಿಹಾಸವನ್ನು ಕೆದಕುವಾಗ, ಅದರ ಪ್ರಾರಂಭಿಕ ಹೆಜ್ಜೆಗಳನ್ನು ಗುರುತಿಸುವಾಗ, ಗುಹಾಂತರ ಬದುಕಿನಲ್ಲಿದ್ದಂಥ ಮನುಷ್ಯ ಆ ಕಾಲದ ನಾಗರಿಕತೆ, ಗುಹೆಯಲ್ಲಿ ಜೀವಿಸ್ತಿದ್ದ ಕಾಲಘಟ್ಟದಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಏನೋ ಚಟುವಟಿಕೆ ತೊಡಕೊಂಡು ರಂಗಭೂಮಿಯನ್ನು ಕಟ್ಟಿದ್ರು ಅಂತ ವಿವರಿಸ್ಕೋತೇವೆ. ಅದರ ವಿವರಣೆಗೆ ಬೇರೆ ಬೇರೆ ರೀತಿಯಾದ ವಿವರಣೆಗಳಿವೆ, ಅದರ ಒಟ್ಟು ವಿವರಣೆ ಹಾಗೆ ಇರೋದು. ಅಂತ ಇನ್ನೊಂದು ರೀತಿಯಲ್ಲಿ ಹೇಳೋದಾದ್ರೆ, ನನ್ನೊಳಗೆ ನಾನು ಇಳಿಯೋದು, ನನ್ನೊಳಗೆ ನಾನು ಇಳಿಯದೆ ನಾನು ನನ್ನ ಸಮಾಜವನ್ನು ಅರ್ಥೈಸ್ಕೊಳ್ಳೋಕೆ ಆಗಲ್ಲ.
ನಿಜ.
ಸಮಾಜದ ಎದುರಿಗೆ ನಾಲ್ಕು ಜನ ಇಲ್ಲದೆ, ನೋಡುವವರಿಲ್ಲದೆ ನಾಟಕ ಇಲ್ಲ.
ಹೌದು.
ಆದರೆ ಅದೇ ಸಂದರ್ಭದಲ್ಲಿ ಒಬ್ಬ ಸಂಗೀತಗಾರನ ಹಾಗೆ, ಒಬ್ಬ ಸಂಗೀತಗಾರ ತನಗೆ ತಾನೇ ಹಾಡ್ಕೊಳ್ವಲ್ಲ, ಯಾರು ಕೇಳಲಿ ಕೇಳಲೇ ಇರಲಿ. ಆದರೆ ಹಾಗೆಯೇ ಒಬ್ಬ ನಟ ಕೂಡ ತನಗೆ ತಾನೇ ನಟಿಸ್ಕೊಳ್ತಾ ಇರ್ತಾನೆ, ನಟಿಸ್ಕೊಳ್ಬೇಕಾಗ್ತದೆ. ಅಂದ್ರೆ ರಂಗಭೂಮಿಯನ್ನು ನಾವು ತೆಗೆದುಕೊಂಡಾಗ ಏಕಕಾಲಕ್ಕೆ ಅದು ವ್ಯಕ್ತಿಗತವಾದದ್ದು ಮತ್ತು ಸಾಮೂಹಿಕವಾದದ್ದು.
ತುಂಬಾ ಸಂತೋಷ ಎಚ್.ಎಸ್. ಉಮೇಶ್ ಅವರೇ.
Thank you.
ಈಗ ಮುಂದಿನ ಮಾತುಕತೆಯನ್ನ ಎಸ್.ಆರ್. ರಮೇಶ್ ಅವರೊಂದಿಗೆ ಮುಂದುವರಿಸ್ತೀನಿ. ಎಸ್.ಆರ್. ರಮೇಶ್ ಅವರು ಮೈಸೂರಿನ ಹಿರಿಯ ರಂಗಕರ್ಮಿ, ಬರಹಗಾರರಾಗಿ, ನಟರಾಗಿ, ನಿರ್ದೇಶಕರಾಗಿ ಬಹಳಷ್ಟು ವರ್ಷಗಳಿಂದ ರಂಗಭೂಮಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ನಮಸ್ಕಾರ ಶ್ರೀಯುತ ಎಸ್.ಆರ್. ರಮೇಶ್ ಅವರೇ.
ನಮಸ್ಕಾರ ಎಲ್ಲರಿಗೂ. ವಿಶ್ವ ರಂಗಭೂಮಿ ದಿನಾಚರಣೆಯ ಶುಭಾಶಯಗಳು. ರಂಗಭೂಮಿ ಮೂಲತಃ ನೇರ ಸಂವಹನತೆ ನಡೆಯುವಂತಹ ಸ್ಥಳ. ಆದರೆ ಇಂಥ ಸಂದರ್ಭದಲ್ಲಿ ಅಂತರ್ಜಾಲ ವ್ಯವಸ್ಥೆಯನ್ನು ಬಳಸಿಕೊಂಡು ದೂರದಲ್ಲೆಲ್ಲಿರುವ ವ್ಯಕ್ತಿಗೆ ನಮ್ಮ ಮಾತುಗಳನ್ನ, ನಮ್ಮ ಸಂವೇದನೆಯನ್ನ ತಿಳಿಸುವಂತಹ ಪ್ರಯತ್ನವೂ ಕೂಡ ಆಗಿದ್ದು ಬಹಳ ಮುಖ್ಯ ಅಂತ ಅನ್ಸುತ್ತೆ ನನಗೆ. ನಮಗೆ ನಾಟಕವನ್ನ ಬೇರೆ ಬೇರೆ ಆಯಾಮಗಳಲ್ಲಿ ಪರೀಕ್ಷಿಸುವಂತಹ ಅವಕಾಶ ಸಿಕ್ತು. ಹಾಗೆಯೇ ನಮ್ಮ ಒಟ್ಟು ರಂಗ ಇತಿಹಾಸವನ್ನ ಪುನರ್ ವಿಮರ್ಶಿಸುವಂತಹ ಒಂದು ಕಾಲವೂ ಒದಗುತ್ತೆ. ಆ silence made us to think in a different way. ಹಿಂದಿನ ನಮ್ಮ ಎಲ್ಲ ಸಾಧನೆಗಳನ್ನ ಮೆಲುಕು ಹಾಕುವಂತಹ ಅವಕಾಶ ಸಿಕ್ತು. ಬೇರೆ ಬೇರೆ ರೀತಿಯಾದಂತಹ ವ್ಯಕ್ತಿಗಳನ್ನ, ನಾಟಕಕಾರರನ್ನ, ವಿಮರ್ಶಕರನ್ನ, ನಟರನ್ನ, ತಂತ್ರಜ್ಞರನ್ನ ಅವರೊಂದಿಗೆ ಒಂದು ಸಂವಹನ ನಡೆಸಿ ಅವರನ್ನ ಮಾತುಕತೆಗೆ ಕರೆತಂದು ಆ ಮೂಲಕ ಕನ್ನಡ ರಂಗಭೂಮಿಯ ವಿವಿಧ ಜಾಡುಗಳನ್ನ ಪರಿಚಯ ಮಾಡಿಸಿಕೊಳ್ಳುವ ಪ್ರಯತ್ನವೂ ಕೂಡ ಮಾಡಿದ್ರು. ನಾಟಕ ಓದು ಅಂತ ಬಹಳ ಹಿಂದೆ ಅವರ ಪ್ರಸಿದ್ಧವಾದ ಕುಸುಂಬಾಲೆ ನಾಟಕವನ್ನು ವಾಚನ ಶೈಲಿಯಲ್ಲಿ ಮಂಡಿಸಿದ್ದು. ಆಮೇಲೆ ಕನ್ನಡದ ಹವ್ಯಾಸಿ ರಂಗಭೂಮಿಯ ರಂಗಗೀತೆಗಳನ್ನ ಪ್ರಸ್ತುತಪಡಿಸಿದ್ದು, ಶ್ರವ್ಯ ಮಾಧ್ಯಮಕ್ಕೆ ಹೆಚ್ಚು ಬೆಲೆ ಕೊಟ್ಟಿದ್ದು, ತಲುಪಿಸುವಂತದ್ದು, ದೂರದ ಶ್ರೋತೃಗಳಿಗೆ, ವೀಕ್ಷಕರಿಗೆ ರಂಗಭೂಮಿಯನ್ನು ತಲುಪಿಸುವ ಪ್ರಯತ್ನ ಮಾಡಿದ್ದು, ಹೀಗೆ ಅನೇಕ ಪ್ರಯತ್ನಗಳಾಗಿರೋದು ಕೂಡ ಬಹಳ ಮುಖ್ಯವಾಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ರಂಗಭೂಮಿಯ ಮೂಲ ಧಾತುವೇ ಸಂವಹನತೆ ಆದದ್ದರಿಂದ ಬೇರೆ ಬೇರೆ ಮಗ್ಗಲುಗಳನ್ನು ಪರೀಕ್ಷಿಸುವಂತಹ ವಿಧಾನಗಳನ್ನು ರಂಗಭೂಮಿ ಹುಡುಕತ್ತೆ ಅನ್ನೋದ್ರ ಬಗ್ಗೆ ಅನುಮಾನ ಇಲ್ಲ.
ತುಂಬಾ ಸಂತೋಷ ರಮೇಶ್ ಅವರೇ. ಕೇಳುಗರೆ, ಇಲ್ಲಿವರೆಗೂ ಎಚ್.ಎಸ್. ಉಮೇಶ್ ಅವರು ಹಾಗೂ ಎಸ್.ಆರ್. ರಮೇಶ್ ಅವರು ಈ ವಿಶ್ವ ರಂಗಭೂಮಿ ದಿನಾಚರಣೆಯ ಸಂದರ್ಭದಲ್ಲಿ ನಮ್ಮೊಂದಿಗೆ ಭಾಗವಹಿಸಿ ಮಾತುಗಳನ್ನು ಹಂಚಿಕೊಂಡ್ರು. ನಮ್ಮೆಲ್ಲ ಕೇಳುಗರ ಪರವಾಗಿ ಮತ್ತು ನಿಲಯದ ಪರವಾಗಿ ಅವರಿಗೆ ಧನ್ಯವಾದ ತಿಳಿಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ.
ನಟ, ನಿರ್ದೇಶಕ, ಸಂಘಟಕ ಡಾಕ್ಟರ್ BV Rajaram.
ನಮಸ್ಕಾರ. ನಮಗೆ ತುಂಬಾ ಖುಷಿ ಆಗುತ್ತೆ. ಮಾರ್ಚ್ 27 ಅಂದ್ರೆ ಅದು ವಿಶ್ವ ರಂಗ ದಿನ. ರಂಗಭೂಮಿಯಲ್ಲಿ ತೊಡಗಿರ್ತಕ್ಕಂಥ ಎಲ್ಲರನ್ನೂ ಕೂಡ ಗೌರವಿಸುವ ದಿನ ಅದು. ಮತ್ತೆ ಈ ರಂಗಭೂಮಿ ಅಂತಕ್ಕಂಥದ್ದು ನಿರಂತರವಾಗಿರ್ತಕ್ಕಂಥದ್ದು, ಜೀವಂತವಾಗಿರ್ತಕ್ಕಂಥದ್ದು. ಜೀವಂತ ಕಲಾವಿದರು ಎದುರಿಗೆ ಕುಳಿತಿರ್ತಕ್ಕಂಥ ಜೀವಂತ ಪ್ರೇಕ್ಷಕರ ಮುಂದೆ ಕೊಡ್ತಕ್ಕಂಥ ಒಂದು ಅನುಭವ ಇದೆಯಲ್ಲ, ಅದು ಬಹಳ ದೊಡ್ಡದು. BV ಕಾರಂತರು ಒಂದು ಮಾತು ಹೇಳ್ತಾ ಇದ್ರು, ಚಲನಚಿತ್ರ ಒಬ್ಬ ಕಲಾವಿದನನ್ನು ದೊಡ್ಡದಾಗಿ ಬೆಳೆಸುತ್ತೆ, ಅವನ ಕಣ್ಣಿರ್ಬೋದು, ಮೂಗಿರ್ಬೋದು, ದೊಡ್ಡದಾಗಿ ಕಾಣಿಸಕ್ಕೆ ಸಾಧ್ಯ ಆಗುತ್ತೆ, ಎಕ್ಸಾಜರೇಷನ್. ಮತ್ತೆ ಟಿವಿ ಕಲಾವಿದನನ್ನು ಮಿನಿಮೈಸ್ ಮಾಡಿಬಿಡುತ್ತೆ, ಅವನು will be ಒಂದಡಿ ಒಂದು ಕಾಲಡಿ ಆ ತರ ಬೆಳಿಲಿಕ್ಕೆ ಸಾಧ್ಯ ಆಗ್ತಾನೆ. ಆದ್ರೆ ಕಲಾವಿದ ಇರತಕ್ಕಂತ ಒಂದು ಧ್ವನಿ, ಅವನ ಶರೀರ ಶಾರೀರ ಎಲ್ಲವನ್ನ ನೋಡಿ ಅವನ ಅಭಿನಯವನ್ನು ಎದುರುಗಡೆನೆ ಕೂತು ಆಸ್ವಾದಿಸುವ ಕೆಲಸ ರಂಗಭೂಮಿಲಾಗುತ್ತೆ. ಹಾಗಾಗಿ ನಾವು ನಿರಂತರವಾಗಿ ರಂಗಭೂಮಿಯನ್ನು ಉಳಿಸ್ಬೇಕು, ಬೆಳೆಸಬೇಕು. ಯಾಕೆಂದ್ರೆ ಅದು ಜೀವಂತ ಕಲೆ ಮತ್ತು ರಂಗಭೂಮಿಯಿಂದಾಗೇನೆ ಮುಂದೆ ಕಿರುತೆರೆ ಮತ್ತು ಹಿರಿತೆರೆ ಎರಡು ಕೂಡ ಬೆಳಿಲಿಕ್ಕೆ, ಉಳಿಲಿಕ್ಕೆ ಸಾಧ್ಯವಾಗುವಂಥದ್ದು. ಆದ್ರಿಂದ ಈ ಒಂದು ಅಡಿಪಾಯ, ಅಸ್ಥಿಭಾರ, ಫೌಂಡೇಶನ್ ನಾವು ಮರಿಬಾರದು. ಯಾವತ್ತಿಗೂ ಕೂಡ ರಂಗಭೂಮಿ ಜೀವಂತವಾಗಿರಬೇಕು. ಅದನ್ನ ನಾವೆಲ್ಲ ನಾಟಕ ನೋಡಿದ್ರ ಮೂಲಕವಾಗಿ ಉಳಿಸೋಣ, ಕಲಾವಿದರನ್ನ ಬೆಳೆಸೋಣ, ಅವರ ಬಾಳನ್ನ ಹಸನಾಗಿಸೋಣ ಅಂತ ಈ ಬಾರಿ ನನ್ನ ಎರಡು ಮಾತುಗಳನ್ನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ.
ಮಾಡೋ ಕಣ್ಣ ಕನಸು ಕಾಣೋ ಕಂದ ಬಂದಾನೋ ಬಂದ ಸವಾರ.
ಕಲಬುರಗಿ ಆಕಾಶವಾಣಿಯ ವಿಶೇಷ ಸಂದರ್ಶನ ಇಲ್ಲಿದೆ.
ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಚ್ಚು ನಾಟಕ ಮಾಧ್ಯಮ ಅಥವಾ ನಾಟಕ ಕ್ಷೇತ್ರದಲ್ಲಿ ಹೆಸರು ಮಾಡಿರ್ತಕ್ಕಂಥವರು ನಮ್ಮ ಪ್ರಭಾಕರ ಜೋಶಿಯವರು. ಅವರು ಮೂಲತಃ ಒಬ್ಬ ನಾಟಕ ಕಲಾವಿದ, ರಂಗಕರ್ಮಿ. ಅದಕ್ಕಿಂತಲೂ ಹೆಚ್ಚಾಗಿ ಕಲಬುರಗಿ ಜಿಲ್ಲೆಯಿಂದ ನೀನಾಸಂ ಪದವೀಧರರಾಗಿ ಹೊರಬಂದ ಮೊದಲಿಗ. ಇಂದಿನ ಈ ಒಂದು ವಿಶ್ವ ರಂಗಭೂಮಿಯ ದಿನ ಒಂದಷ್ಟು ರಂಗಭೂಮಿ ಕ್ಷೇತ್ರದ ಬಗ್ಗೆ ಚಿಂತನೆ. ನಮಸ್ಕಾರ ಪ್ರಭಾಕರ್ ಜೋಶಿ ಅವರೇ.
ನಮಸ್ಕಾರ ಸರ್.
ಒಂದು ರಂಗಭೂಮಿಯ ಬೆಳವಣಿಗೆಗೆ ನಮ್ಮ ಒಂದು ಯೋಗದಾನವನ್ನ ಮಾಡಬೇಕು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಮತ್ತು ಚಿಂತನೆ ಮಾಡಬೇಕಾದಂಥ ವಿಚಾರ. ಈಗ ಇಷ್ಟರವರೆಗೆ ನಾಟಕಗಳನ್ನ ಆಡಿಸುವುದು, ನಾಟಕಗಳ ಶಿಬಿರಗಳನ್ನ ಮಾಡೋದು, ನಾಟಕಗಳನ್ನ ಸ್ವತಃ ಬರೆದು ಒಂದು ಕೃತಿಯನ್ನ ಕೊಡುವುದು, ಇದೆಲ್ಲ ಮಾಡಿದವರು. ಮುಖ್ಯವಾಗಿ ನಾಟಕಗಳನ್ನ ಬರೆದ್ರೆ ಸಾಲದು, ಅದು ವೇದಿಕೆಯಲ್ಲಿ ಪ್ರದರ್ಶನಗೊಂಡಾಗ ಮಾತ್ರ ಸಹೃದಯರನ್ನ ಮುಟ್ಟುತ್ತೆ ಅಂತ ಏನ್ ಹೇಳ್ತೀರಿ ಸರ್ ಅದಕ್ಕೆ?
ನಿಶ್ಚಯ. ಈಗ ಕಾವ್ಯ ಓದ್ದಂಗೆ, ಕತೆ ಕಾದಂಬರಿ ಓದ್ದಂಗೆ ನಾಟಕವನ್ನು ಓದಲಾಗುವುದಿಲ್ಲ.
ಹೌದು,
ನಾಟಕಗಳನ್ನು ಓದೋರು ರಂಗಕರ್ಮಿಗಳೇ ಅಥವಾ ನಾಟಕ ನಿರ್ದೇಶಕರು, ನಟರೇ.
ಪ್ರದರ್ಶನದಲ್ಲಿ ನೋಡಲಾಗುತ್ತದೆ.
ಪ್ರದರ್ಶನ ನೋಡಲಾಗ್ತದೆ. ಆಮೇಲೆ ನಾಟಕ ಅಂದ್ರೆ ಎರಡು ಕೃತಿಗಳು ಇರ್ತವೆ. ಒಂದು ಸಾಹಿತ್ಯ ಕೃತಿ, ಮತ್ತೊಂದು ರಂಗಕೃತಿ.
ಹೌದು ಹೌದು,
ನೀವು ಬರೀ ಪುಸ್ತಕದಲ್ಲಿ ಇದ್ದದ್ದು ಸಾಹಿತ್ಯ ಕೃತಿ ಆಗ್ತದೆ, ನಾಟಕ ಇರಬಹುದು, ರಂಗಕೃತಿ ಆಗೋದಿಲ್ಲ.
ರಂಗಕೃತಿ ಆಗುದಿಲ್ಲ. ಆಹಾ
ನಾಟಕ ಕೃತಿಯನ್ನ ಅಥವಾ ಸಾಹಿತ್ಯ ಕೃತಿಯನ್ನ ರಂಗಕೃತಿಯನ್ನಾಗಿ ಮಾಡೋದು ಪ್ರದರ್ಶನ.
ಹಾ ಹಾ ಹಾ
ಇಲ್ಲಿ ದರ್ಶನ ಇರ್ತದೆ ಸರ್. ಕೊನೆಗೆ ಒಂದು ನಿಮ್ಗೆ ಹೇಳೋದಾದ್ರೆ, ನಾನು ಕಂಡುಕೊಂಡ ಈ ಸುದೀರ್ಘ ಅನುಭವದಲ್ಲಿ ನಾವೆಲ್ಲ ಪ್ರದರ್ಶನ ಪ್ರಿಯರು, ಆದರೆ ನಾವು ದರ್ಶನ ಪ್ರಿಯರಾಗಬೇಕು.
ಹೌದು, ಹಾ ಹಾ
ನಾವು ನೋಡಿದ್ದನ್ನ ನಮ್ಮೊಳಗೆ ದರ್ಶನ ಮಾಡ್ಕೋಬೇಕು. ನಾವು ನಾಟಕದ ಮೂಲಕ ನಾವೇನ್ ದರ್ಶನ ಮಾಡ್ಕೊಂಡಿವಿ ಅನ್ನೋದೇ ಮುಖ್ಯ ಆಗ್ತದೆ ಹೊರತು ಆ ಕ್ಷಣಕ್ಕೆ ಸುಮ್ಮನೆ ರಂಜನೆ ಮಾಡ್ಕೊಂಡು ಎದ್ದು ಹೋದ್ರೆ ಪ್ರಯೋಜನ ಇಲ್ಲ. ಈಗ ಆ ಪುಸ್ತಕ ಓದ್ಬೋದಲ್ಲ ಸರ್, 10 ರೂಪಾಯಿಗೋ ಅಥವಾ 20 ರೂಪಾಯಿಗೋ ಒಂದು ಪುಸ್ತಕ ಸಿಗ್ತದೆ.
ಹೌದು
ಆದ್ರೆ 2-2 ಲಕ್ಷ ಖರ್ಚು ಮಾಡಿ ಆ ಪ್ರದರ್ಶನ ಯಾಕೆ ಮಾಡ್ಬೇಕು ನಾವು?
ಹೌದು,
10-10 ಲಕ್ಷ, ಈಗಂತೂ ಕೋಟಿಗಟ್ಟಲೆ ಪ್ರದರ್ಶನ ಮಾಡುವಂತ ವ್ಯವಸ್ಥೆ ನಡೀತಾ ಇದೆ.
ಅಂದ್ರೆ ಆ ಜೀವನಕ್ಕೆ ದರ್ಶನವನ್ನು ಒದಗಿಸಬೇಕು ಆ ಕೃತಿ ಅಂತ ಅಲ್ವಾ?
ಎಸ್, ಖಂಡಿತ.
ಹ್ಮ್
ಅದೇ ಈಗ ಪ್ರದರ್ಶನದಲ್ಲಿಯೂ ದರ್ಶನ ಶಬ್ದ ಇದೆಯಲ್ಲ,
ಹ್ಮ್ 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 ನಿಜ. ಪ್ರದರ್ಶನದಲ್ಲಿ ಇರುವಂತಹ ದರ್ಶನವನ್ನ ನಾವು ಮೈಗೂಡಿಸ್ಕೊಳ್ಬೇಕು ಅಂತ.
ನಾವು ಮಾಡ್ಕೊಳ್ಬೇಕಾಗ್ತದೆ. ಇದು ಪ್ರೇಕ್ಷಕರಿಗೆ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ, ಆ ನಾಟಕದಲ್ಲಿ ಭಾಗವಹಿಸಿದ ಪ್ರತಿ ಪಾತ್ರಧಾರಿಗೂ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಆ ನಾಟಕದ ದರ್ಶನ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಅದರ ಪ್ರದರ್ಶನ ಮಾಡಬಲ್ಲೆ.
ಹ್ಮ್ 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 ಹ್ಮ್
ಹಾಗಾಗಿ ಪ್ರೇಕ್ಷಕರಿಗೆ ನಾವು ರಂಜನೆ ಕೊಡುವ ಮುನ್ನ ಆ ರಂಜನೆಯನ್ನು ನಾವು ಅನುಭವಿಸಬೇಕು. ನಾನು ಖುಷಿ ಇದ್ರೆ ಸರ್ ನಿಮ್ಗೆ ಖುಷಿಯಿಂದ ಮಾತಾಡ್ಲಿಕ್ಕೆ ಸಾಧ್ಯ? ಕನ್ನಡ ರಂಗಭೂಮಿಯ ಇತಿಹಾಸದಲ್ಲಿ ಇಗ್ಗಪ್ಪ ಹೆಗಡೆಯ ವಿವಾಹ ಪ್ರಸರದಿಂದ ಶುರುವಾಗಿ ಈಗ ಕಥೆಯೇ ಇಲ್ಲದೆ ನಾಟಕವನ್ನ ಮಾಡಬಹುದಾದಷ್ಟು ಮಟ್ಟಿಗೆ ನಾವು ಬೆಳೆದು ಬಂದಿದ್ದೀವಿ.
ಪ್ರಹಸನ. ಹೌದು ಹೌದು, ನಿಜ. ಆಯಾಯ ಭಾಗದಲ್ಲಿ ಆ ಕಲಾವಿದರು ಆ ಕಲೆ ಬೆಳಿಬೇಕು.
ಬೆಳಿಬೇಕು ಅನ್ನೋ ಪ್ರದರ್ಶನಕ್ಕೆ ಅಥವಾ ರಂಗ ನಾಟಕಗಳನ್ನು ಸಿದ್ಧತೆಗೆ ಎಷ್ಟೋ ಆದ್ಯತೆ ಕೊಡ್ತಿದ್ದೆವು, ಅದಕ್ಕಿಂತ ಹೆಚ್ಚಿನ ಆದ್ಯತೆಯನ್ನ ಈ ಸುತ್ತಮುತ್ತಲಿನ ಯುವ ರಂಗಕರ್ಮಿಗಳು ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಯಾಕೆಂದ್ರೆ ಇದು ಎಲ್ಲ ರಂಗ ಕಲಾವಿದರ ಮಾತೃ ಸಂಸ್ಥೆ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ ರಂಗಾಯಣ.
ಹ್ಮ್
ರಂಗಾಯಣದ ಆವರಣದಲ್ಲೇ ನಮ್ಮ ಚಟುವಟಿಕೆಗಳಾಗಬೇಕು ಅನ್ನೋ
ಹ್ಮ್ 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 ಅದೊಂದು ಸಾಂಸ್ಕೃತಿಕ ಪರಿಸರ ಅದು.
ಅದೊಂದು ಸಾಂಸ್ಕೃತಿಕ ಪರಿಸರ, ಜನ ಅಲ್ಲಿ ಬರಬೇಕು.
ಜನರಿಂದ ದೂರ ಆದ್ರೆ ಯಾವ ಸಂಸ್ಥೆಗೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ಉತ್ತಮ ಪ್ರಯೋಗಗಳನ್ನ, ಹೊಸ ಚಿಂತನೆಗಳನ್ನ ಹುಟ್ಟು ಹಾಕಿದ್ರೆ ಜನ ಬರ್ತಾರೆ, ಸಹೃದಯರು ಬರ್ತಾರೆ, ಪ್ರೇಕ್ಷಕರು ನಮ್ಗೆ ಸಿಗ್ತಾರೆ ಅನ್ನೋದು ಸಾಬೀತಾಗ್ತಾ ಇದೆ.
ಖಂಡಿತ ಈಗ ನನ್ನ ವಿಷಯದಲ್ಲಿ ಅದು ಸಾಬೀತಾಗ್ತಾ ಇದೆ. ಸಾಕಷ್ಟು ಜನ ಅಲ್ಲಿ ಬರ್ತಾ ಇದ್ದಾರೆ,
ಬರ್ತಾ ಇದ್ದಾರೆ. ಅಂದ್ರೆ ಆಸಕ್ತರು ಹೆಚ್ಚಾಗ್ತಾ ಇದ್ದಾರೆ.
ಹೆಚ್ಚಾಗ್ತಾ ಇದ್ದಾಗ ಒಳ್ಳೆ ಸೂಚನೆ.
ಒಳ್ಳೆಯ ಸೂಚನೆ ಇದು.
ಹಾಗಾಗಿ ನಾವೇನ್ ಮಾಡ್ತಾ ಇದ್ದೀವಿ, ಈಗ ಬಯಲು ರಂಗಮಂದಿರದಲ್ಲಿ ನಮ್ಮೆಲ್ಲಾ ಚಟುವಟಿಕೆಗಳನ್ನ ನಾವು ಸ್ಥಳಾಂತರಗೊಳಿಸಿ ನಾಟಕ ಮಾಡ್ತಾ ಇದ್ದೀವಿ.
ಪ್ರಭಾಕರ್ ಜೋಶಿ ಅವರೇ, ನಾಟಕಗಳ ಬಗ್ಗೆ ಮಾತಾಡುವಾಗಲೂ ಕೂಡ ಆಧುನಿಕ ನಾಟಕಗಳು ಒಂದು ಕಾಲಕ್ಕೆ ಉಚ್ಛ್ರಾಯ ಸ್ಥಿತಿಗೆ ಬಂದಂತದ್ದನ್ನು ನೋಡಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತೀಯ ಪರಂಪರೆಯಲ್ಲಿ ಭಾರತೀಯ ಮೂಲವಾಗಿರ್ತಕ್ಕಂಥ ನಾಟಕಗಳಿಗೂ ಕೂಡ ಹೆಚ್ಚಿನ ಉತ್ತೇಜನ ಸಿಗ್ತಾ ಇದೆ. ಇದಕ್ಕೆ ನೀವೇನ್ ಹೇಳ್ತೀರಿ?
ಅಲ್ಲ, ಖಂಡಿತ ಭಾರತೀಯ ಮುಖವಾಗಿ ಅಂದ್ರೆ ಪೌರಾತ್ಯ ಮುಖದಿಂದಲೂ ರಂಗಭೂಮಿಯನ್ನು ಬೆಳೆಸಲಿಕ್ಕೆ ಸಾಧ್ಯ ಇರಲಿಲ್ಲ. ಹೇಗೆ ಅಲ್ಲಿ ಶೇಕ್ಸ್ಪಿಯರ್ ಶ್ರೇಷ್ಠ ನಾಟಕರು, ನಮ್ಮಲ್ಲಿ ಕಾಳಿದಾಸ, ಭವಭೂತಿ, ಭಾಸ ಇವರೆಲ್ಲ ಶ್ರೇಷ್ಠ ನಾಟಕಾರರೇ ಅಲ್ವಾ?
ಶ್ರೀರಂಗದಂತವರು.
ಶ್ರೀರಂಗರಂತವರು ರಂಗಾಯಣದಲ್ಲಿ ಪ್ರಾಯಶಃ ಅವರ ಮೊದಲ ನಾಟಕ ನಾವು ಕಲಬುರಗಿ ರಂಗಾಯಣದ ಮೂಲಕ ಸಿರಿಪುರಂದರ ನಾಟಕ ಮಾಡಿಸಿದ್ವಿ ಶ್ರೀರಂಗರದು.
ಹೌದು ಹೌದು ಹೌದು,
ನಿರೀಕ್ಷೆಗೆ ಮೀರಿ ಜನಪ್ರಿಯ ಆಯ್ತು ಅದು.
ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ ಕಲಾವಿದರು.
ರಾಜ್ಯಾದ್ಯಂತ ಹೆಚ್ಚು ವಿಸ್ತಾರಗೊಳ್ಳಬೇಕಾದ್ರೆ ನಾವು ನಮ್ಮದೇ ಆದ ಸಾಹಿತ್ಯವನ್ನ, ಪ್ರಾಚೀನ ಸಾಹಿತ್ಯವನ್ನ ಪುನಃ ಬಳಸಿಕೊಳ್ಬೇಕಾಗಿದೆ, ಪುನಃ ಅವಲೋಕನ ಮಾಡಬೇಕಾಗಿದೆ, ಪುನಃ ಅಧ್ಯಯನಕ್ಕೊಳಪಡಿಸಬೇಕಾಗಿದೆ. ಈ ರಂಗಭೂಮಿ ಮಾತ್ರ ವಿಶ್ವದ ಎಲ್ಲ ಮನಸ್ಥಿತಿಗಳನ್ನ ಏಕತ್ರಗೊಳಿಸಿ ಮನುಕುಲಕ್ಕೆ ಉದಾತ್ತ ಮತ್ತು ಉತ್ತಮ ಸಂದೇಶ ನೀಡಬಲ್ಲ ಏಕೈಕ ಸಾಧನ. ಹಾಗಾಗಿ ವಿಶ್ವ ರಂಗಭೂಮಿ ದಿನಾಚರಣೆಯ ಈ ಸುಸಂದರ್ಭದಲ್ಲಿ ರಂಗಭೂಮಿಯಲ್ಲಿ ತೊಡಗಿಕೊಂಡಿರುವ ಎಲ್ಲ ಕೃಷಿಕರಿಗೆ ಹಾರ್ದಿಕ ಶುಭಾಶಯಗಳನ್ನು ನಾನು ಕಲಬುರಗಿ ರಂಗಾಯಣದ ಪರವಾಗಿ ಅದು ಕೋರಲಿಕ್ಕೆ ಬಯಸ್ತೇನೆ.
ವಿಶ್ವ ಕುಟುಂಬಿಯಾಗಿ ಬದುಕುವ ನೆಲೆಯನ್ನು ಕಂಡುಕೊಳ್ಳುವಂತಹ ಒಂದು ಅವಕಾಶವನ್ನು ಕಲ್ಪಿಸಿಕೊಳ್ಳುವಂತಹ ಈ ಒಂದು ನಾಟಕ ಕ್ಷೇತ್ರದಲ್ಲಿ ದುಡಿದ ನಿಮ್ಮ ಅನುಭವ ಖಂಡಿತ ಅತ್ಯಂತ ಗಮನೀಯವಾಗಿರ್ತಕ್ಕಂಥದ್ದು. ವಿಶ್ವ ರಂಗಭೂಮಿಯ ಇಂದಿನ ದಿನ ನಿಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡದ್ದಕ್ಕಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.
ಧನ್ಯವಾದಗಳು ಸರ್ ತಮಗೂ.
ಇದುವರೆಗೆ ವಿಶ್ವ ರಂಗಭೂಮಿ ದಿನಾಚರಣೆಯ ಸಂದರ್ಭದಲ್ಲಿ ಶ್ರೀ ಪ್ರಭಾಕರ್ ಜೋಶಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾ ಸದಾನಂದ ಪೆರ್ಲಾ. ಸಂಕಲನ ಮಧು ದೇಶ್ಮುಖ್.
ಸಿ ಬಸವಲಿಂಗಯ್ಯ ಅವರು.
ನಮಸ್ಕಾರ. ಪ್ರದರ್ಶನ ಕಲೆಗಳ ಮೂಲಕನೇ ತಮ್ಮ ಬದುಕನ್ನ ಕಟ್ಕೊಂಡಿರ್ತಕ್ಕಂಥ ಹಲವಾರು ನುರಿತ ಕಲಾವಿದರು, ರಂಗತಜ್ಞರು, ನಿರ್ದೇಶಕರು, ನಾಟಕಕಾರರು ಇವರೆಲ್ಲರಿಗೂ ಒಂದು ಹೊಸ ಮಾರ್ಗವನ್ನ, ಸಾಹಸದ ದಾರಿಯನ್ನು ಕೂಡ ಚಿಂತಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದೆ. ಹಲವಾರು ಜನ ಗ್ರಾಮೀಣ ಪ್ರದೇಶದ, ಮುಖ್ಯವಾಗಿ ಕರ್ನಾಟಕದಲ್ಲಿ ಸೀರಿಯಲ್ ಇರಬಹುದು, ಸಿನಿಮಾ ಇರಬಹುದು, ರಂಗಭೂಮಿ, ಅಭಿವ್ಯಕ್ತಿ ಕಲೆಗಳು ತೊಡಗಿದಂತ ಎಲ್ಲ ಯುವಕ ಯುವತಿಯರಿಗೆ ತಮ್ಮ ಕ್ರಿಯಾಶೀಲತೆಯ ಮೂಲಕ, ತಮ್ಮ ಎಲ್ಲ ಅಭಿವ್ಯಕ್ತಿಯ ಚಿಂತನಾ ಶಕ್ತಿಯ ಮೂಲಕ, ಹೊಸ ಆಲೋಚನೆ ಮತ್ತು ಕಲ್ಪನೆಗಳ ಮೂಲಕ ರಂಗಭೂಮಿಯು ಸಿದ್ಧಗೊಳ್ಳುತ್ತೆ. ಜಗತ್ತಿನಾದ್ಯಂತ ನಾಟಕಕಾರ ಇರ್ಬೋದು, ವಿನ್ಯಾಸಕಾರರು, ಸಂಗೀತಗಾರರು, ನೃತ್ಯದವರು ಇರ್ಬೋದು, ಇವರೆಲ್ಲರೂ ಪರ್ಫಾರ್ಮಿಂಗ್ ಮಾಡೋದ್ರ ಮೂಲಕನೇ ಈ ಲೋಕವನ್ನ ಕಟ್ಟ ಬಂದಿದ್ದೇವೆ. ಭಾರತ ಅಂತೂ ಆದಿಕಾಲದಿಂದಲೂ ಕತೆಗಳ ಕಣಜ ಇದು. ನಮ್ಮಲ್ಲಿರ್ತಕ್ಕಂಥ ರಂಗಾಯಣಗಳಿರ್ಬೋದು, ರಾಷ್ಟ್ರೀಯ ನಾಟಕ ಶಾಲೆ ಇರ್ಬೋದು, ನೀನಾಸಂ ಇರ್ಬೋದು, ಅಸಂಖ್ಯಾತ ರಂಗತಂಡಗಳು, ಹವ್ಯಾಸಿ ರಂಗತಂಡಗಳು, ಇವು ಎಲ್ಲಾ ಕಲಾವಿದರುಗಳು ಮತ್ತೆ ತಮ್ಮ ಕ್ರಿಯಾಶೀಲತೆ ಮೂಲಕ ತಮ್ಮ ಪ್ರತಿಭೆಯನ್ನ ಮುಂದೆ ಸೂಚಿಸ್ತಾರೆ. ಕ್ರಿಯಾಶೀಲವಾಗಿ ಮತ್ತೆ ಜನರ ಮುಂದೆ ನಾವು ನಮ್ಮ ಹಾಡಿನ ಮೂಲಕ, ನೃತ್ಯದ ಮೂಲಕ, ನಾಟಕದ ಮೂಲಕ ಮುಖಾಮುಖಿಯಾಗುವ ಆಕಾಶವಾಣಿ ವಿಶೇಷವಾಗಿ ವಿಶ್ವರಂಗ ದಿನವನ್ನಾಗಿ ಮಾರ್ಚ್ 27 ಆಚರಿಸ್ತಾ ಇದೆ. ಒಬ್ಬ ಕರ್ನಾಟಕದ ರಂಗಕರ್ಮಿಯಾಗಿ ಶ್ರೋತೃಗಳಿಗೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇವನಾರಾವ ಇವನಾರಾವ ಎಂದು ಎಣಿಸದಿರಯ್ಯ, ಇವ ನಂಬವ ಇವ ನಂಬವ ಇವ ನಂಬವ ಎಂದು ಎಣಿಸಯ್ಯ. ಕೂಡಲ ಸಂಗಮ ದೇವಯ್ಯ, ನಿಮ್ಮ ಮನೆ ಮಗ ಎಂದೆಣಿಸಯ್ಯ.
ಇಂದಿನ ರಂಗಭೂಮಿಯ ದಿನಾಚರಣೆ ಕಲಾವಿದರ ಸಂಭ್ರಮದ ದಿನಗಳನ್ನು ಮರಳಿ ತರಲು ನಾಂದಿಯಾಗಲಿ. ಸಮಾಜದ ಏಳಿಗೆಗೆ, ಜನರ ಬದುಕನ್ನು ಬದಲಿಸಬಲ್ಲ ಹೊಸ ಹೊಸ ವಿಷಯಗಳು ರಂಗಭೂಮಿಗೆ ದೊರೆಯಲಿ. ರಂಗ ಚಟುವಟಿಕೆಗಳು ವಿಶಾಲವಾದ ವೈಚಾರಿಕ ತಳಹದಿಯಲ್ಲಿ ಗರಿಗೆದರಲಿ. ರಂಗಭೂಮಿಗೆ ಸಂಬಂಧಿಸಿದ ಪ್ರತಿಯೊಬ್ಬರ ಮುಖದಲ್ಲಿ ಮಾಸದ ನಗೆ ತರಲಿ. ತಮ್ಮೆಲ್ಲರಿಗೂ ಜಾಗತಿಕ ರಂಗಭೂಮಿ ದಿನಾಚರಣೆಯ ಶುಭ ಹಾರೈಕೆಗಳು.
ವಿಶ್ವ ರಂಗಭೂಮಿ ದಿನಾಚರಣೆ ಪ್ರಯುಕ್ತ ವಿಶೇಷ ಕಾರ್ಯಕ್ರಮ ರಂಗ ಸಂಭ್ರಮ ಕೇಳಿದಿರಿ.